ಕಡಿಮೆ ಆಗುತ್ತೆ. ನಮ್ಮವರ ಸುರಕ್ಷೆಗೆ ದಿನ ಸ್ವಲ್ಪ ಡೆಟಾಲ್.
ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಇಂದ ಶಿಫಾರಸು ಮಾಡಲಾಗಿದೆ.
ಅಮ್ಮ, ನಿಮ್ಮ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಮ್ಮ. ನಿಮ್ಮ ಹೆಸರು?
ನಾವು ಏನಾಗಬೇಕು, ಧನ್ಯತೆಗೆ ಏನಾಗಬೇಕು ಅಂತ ಕೇಳ್ತಾರೆ, ಹೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಭಾರತಿ ಶರಣಪ್ಪ.
ಓಕೆ.
ನಾವು ಶಿವಪುರ ಗೌರಕ್ಲರ ಮನೆತನದವ್ರು ನಾವು.
Yes yes ma'am.
ನಾವು ಧನ್ಯತರಿಗೆ ಎರಡನೇ ಚಿಕ್ಕಪ್ಪರ ಹೆಂಡ್ತಿ ನಾವು.
Okay
ಶಿವಲಿಂಗಜ್ಜ ಮತ್ತು ಶಿವಲಿಂಗಮ್ಮ ಅಂತ ಅವ್ರ ತಾತ ಅಜ್ಜಿ.
okay ಓಕೆ.
ಅವ್ರಿಗೆ 5 ಜನ ಗಂಡು ಮಕ್ಕಳು.
Yes madam.
ನಮ್ಮದು ಜಾಯಿಂಟ್ ಫ್ಯಾಮಿಲಿ, 4 ಜನ ನಮ್ಮ ಮಾವರೆಲ್ಲ ಒಟ್ಟಿಗೆ ಇದ್ದರು ತುಂಬ ವರ್ಷದಿಂದ, ಹೆಚ್ಚು ಕಮ್ಮಿ ಒಂದು 50-60 ವರ್ಷ ಎಲ್ಲ ಒಟ್ಟಿಗಿದ್ದು.
Okay okay.
ಇವಾಗ ಒಂದು 15 ವರ್ಷದಿಂದ ನಾವೆಲ್ಲ ಡಿವೈಡ್ ಆಗಿರೋದು.
ಆದ್ರೂ ಎಲ್ಲ ಯಾವುದೇ ಕಾರ್ಯಕ್ರಮ ಇದ್ರೂ ಜೊತೆ ಜೊತೆಯಲ್ಲೇ ಮಾಡ್ತೀರಂತೆ.
ಎಲ್ಲರೂ ಒಟ್ಟುಗೂಡಿ ಒಂದೇ, ಇನ್ನು ಬೇರೆ ಆದ್ರೂ ಒಂದೇ ಮನೆ ತಂದರೆ ಅಕ್ಕ ತಂಗಿಯರು ಅಣ್ಣ ತಮ್ಮಗಳು ಎಲ್ಲರೂ ಚೆನ್ನಾಗೇ ಎಲ್ಲರೂ ಜೊತೆಗೆ ಒಟ್ಟುಗೂಡಿ ಎಲ್ಲ ಮಾಡ್ತೀವಿ.
ಎಸ್ ಅದೇ.
4 ಜನ ಫ್ಯಾಮಿಲಿಗೆ 15 ಜನ ಗಂಡು ಮಕ್ಕಳು ಒಟ್ಟು
Okay okay
ಅಲ್ಲ, 17 ಜನ ಗಂಡು ಮಕ್ಕಳು
17 ಜನ.
okay.
ಮತ್ತು 7 ಜನ ಹೆಣ್ಮಕ್ಳಿದ್ದಾರೆ.
Yes ma'am.
ಎಲ್ಲರೂ ಮಕ್ಕಳನ್ನ ಎಲ್ಲರಿಗೂ ಎಜುಕೇಷನ್ ಕೊಡಿಸಿದ್ದೀವಿ.
Okay
ಅವರು ಧನ್ಯತರು ಸಹ ಚಿಕ್ಕ ವಯಸ್ಸಲ್ಲಿ college ಜೀವನ ಇಲ್ಲೇ ಭಾಳ ಕಳೆದಿದ್ದು ಅವರೆಲ್ಲ.
yes
ರಜೆ ಬಿಟ್ಟ ತಕ್ಷಣ ಅವ್ರ ಅಮ್ಮ ಅಪ್ಪ ಅವ್ರ ಅಕ್ಕ ತಂಗಿ ಎಲ್ಲರೂ ಇಲ್ಲೇ ಬಂದು ಅವರು ಆಟ ಆಡ್ಕೊಂಡು ಎಲ್ಲರ ಜೊತೆಗೂ ಚೆನ್ನಾಗಿದ್ದು ಹೋದ್ರು.
okay okay. Yes madam.
ಅವ್ರದ್ದು ಹೈಯರ್ ಎಜುಕೇಷನ್ ಆದಾಗ ಮಾತ್ರ ಅವರು ಬೇರೆ ಕಡೆ ಸೆಟ್ಲಾದರು.
ಬೇರೆ ಕಡೆ. ಓಕೆ ಓಕೆ.
ಆದ್ರೂ ಅವಾಗವಾಗ ಬರ್ತಾರೆ.
ಮೇಡಮ್, ನಿಮ್ಮ ಹೆಸರು ಹೇಳಿ.
ಹಾಂ, ಭಾರತಿ
ನಿಮ್ಮ ಹೆಸರು?
ನೀನು ಬಾರ ಮುಂದಕ್ಕೆ,
ಭಾರತಿ ಅಂತ.
ಶರಣಪ್ಪ
ನೀನು ಮುಂದೆ.
ಓಕೆ
ಧನ್ಯತರ ಚಿಕ್ಕಪ್ಪ.
ಓಕೆ.
ಚಿಕ್ಕಪ್ಪ ಅವರವರೆಲ್ಲ.
ಶರಣಪ್ಪ ಅಂತ ಅಲ್ವ ಸರ್?
ಹಾಂ, ಶರಣಪ್ಪ.
ಹಾ ಶರಣಪ್ಪ.
ಓಕೆ ಸರ್, ನಿಮ್ಮ ಬಗ್ಗೆ ಒಂಚೂರು ಹೇಳಿ ಸರ್ ನಿಮ್ಮ ಬಗ್ಗೆ.
ಏನು ಬಗ್ಗೆ ಏನು ಹೇಳೋದು, ನಾವೆಲ್ಲ ರೈತರಪ್ಪ, ಮನೆಯಲ್ಲಿ ವ್ಯವಸಾಯ ತೋಟ ಇದು ಮಾಡ್ಕೊಂಡು ಅದೀವಿ.
ಒಳ್ಳೇದು sir. Yes sir.
ರೈತರಾದರೂ ಎಲ್ಲ ಮಕ್ಳಿಗೆ ಎಜುಕೇಷನ್ ಕೊಡಿಸಿದ್ದೀವಿ.
ಎಜುಕೇಷನ್ ಎಲ್ಲ ಕೊಡ್ಸಿದ್ದೀವಿ.
ಆ್ಯಕ್ಚುಲಿ ಸರ್, ಇವಾಗ ಒಬ್ಬ ರೈತರು ಮನ್ಯಾಗ ಇದ್ದಾರೆ ಅಂತಂದರೆ 100 ಜನ ಸಾಕಂತ ತಾಕತ್ತು ಅವ್ರಿಗಿರುತ್ತೆ. ಅದೇ ಒಬ್ಬ ಎಜುಕೇಷನ್ ಮಾಡಿರೋರು 100 ಜನ ರೈತರನ್ನ ಸಾಕೋದಕ್ಕೆ ಅವ್ರ ಕೈಲಿ ಆಗೋದೇ ಇಲ್ಲ.
ಆಗೋದಿಲ್ಲ.
ಸೊ ಹಾಗಾಗಿ ಇದು ಒಂಥರ
ಹೌದು.
ಒಂದು ಅವಿಭಕ್ತ ಕುಟುಂಬ ಇದು.
ಅವಿಭಕ್ತ ಕುಟುಂಬ.
ಅಂದರೆ ಹೊರಗೆ 6 ಜನ ಇದ್ದಾರೆ ಇವ್ರ ಅಣ್ಣ ತಮ್ಮಂದಿರು ನೌಕರಿಯರು.
Okay.
ಇವರೆಲ್ಲ ಮನೇಲಿ ಒಂದು 6-7 ಜನ ಇದ್ದಾರೆ. ವ್ಯವಸಾಯ, ತುಂಬು ಕುಟುಂಬ ಮತ್ತು ಭಾಳ ಎಲ್ಲ ನೂರಾರು ಎಕರೆ ಜಮೀನೆಲ್ಲ ಮಾಡೋದು ಅಂತೇಳಿ ಅರ್ಧ ಜನ ಮನೆಗೆ ಬಿಟ್ಕೊಂಡ್ರು, ಅರ್ಧ ಜನ ಕೆಲ್ಸಕ್ಕೆ ಹೋದರು.
Yes sir. Okay okay sir. ತುಂಬ ಖುಷಿ ಆಯಿತು ಸರ್. ಓಕೆ ಅಮ್ಮ, ನಿಮ್ಮ ಪರಿಚಯ ಹೇಳ್ಕೊಡ್ರಿ. ಹಾಂ
ಅಲ್ಲಿ ಮಾಡಿದ್ರಲ್ಲ
ಹಾಂ, ನಿಮ್ಮ ಹೆಸರೇನು?
ನಾಗಮ್ಮ.
ನಾಗಮ್ಮ ಅಂತೇಳಿ. ನಿಮ್ಮ ಮನೆಯವ್ರ ಹೆಸರು?
ಮಲ್ಲೇಶಪ್ಪ.
ಮಲ್ಲೇಶಪ್ಪ. ಧನ್ಯತಾ ಅವ್ರಿಗೆ ಅತ್ತೆ ಆಗಬೇಕು.
ಅತ್ತೆ ಆಗ್ಬೇಕು.
ಮಲ್ಲೇಶಪ್ಪನವರು ಸೋದರ ಮಾವನ?
ಅಲ್ಲ ಅಲ್ಲ, ಮಾವ.
ಮಾವ. ಓಕೆ, ಅತ್ತೆ ಗಂಡ. ಓಕೆ, ನಿಮ್ದು ಯಾವೂರು?
ಇದೇ ಶಿವಪುರ.
ಅಲ್ಲ, ಶಿವಪುರ. ಓಕೆ, ನೀವು ಯಾವ ಊರಿಗೆ ಕೊಟ್ಟಿದ್ದಾರೆ ನಿಮ್ಗೆ?
ವಡ್ನಾಳು.
ಒಡ್ನಾಳ. ಓಕೆ ಓಕೆ. ನೀವೇನು ಎಜುಕೇಷನ್ ಮಾಡಿರಿ ಮೇಡಮ್?
SSLC.
SLC. ಎಷ್ಟು ವರ್ಷದ ಹಿಂದ್ಗಡೆ?
ಅಲ್ಲೇ ನಮ್ಮ 50 ಇಯರ್ಸ್ ಆಯ್ತು.
50 ಇಯರ್ಸ್ ಅಂತಂದರೆ ಸುಮಾರು ಒಂದು 35 ವರ್ಷ ಆಗಿದೆ. ಸೊ ಅವಾಗ SLC ಅಂತಂದರೆ ಇವಾಗಿಂದ ಯಾವ ಮಾಸ್ಟರ್ ಡಿಗ್ರಿ ಲೆವೆಲ್ ಅಂತಲೇ ಹೇಳ್ಬೋದು. ನೀವೆಲ್ಲ ಅವ್ರಿಗೆಲ್ಲ ಎಜುಕೇಷನ್ ಹೇಗೆ ಓದ್ಕೊಟ್ಟಿದ್ರಲ್ಲ ಮುಂಚೆ ಚಿಕ್ಕವರಿದ್ದಾಗ?
ಇಲ್ಲ, ಬರಾರಷ್ಟೇ, ರಜಕ್ಕಷ್ಟೇ ಆಡ್ಸಿದೀವಿ ಹೆಚ್ಚು ಕಡಿಮೆ.
ಓಕೆ, ಅದೇ ಮೇಡಮ್, ನಿಮ್ಮ ಹೆಸರು?
ಅಂಕಿತ.
ಅಂಕಿತಾ. ಏನು ಎಜುಕೇಷನ್
ನಾನು BCom final year,
ಇವಾಗ ಪ್ರೆಸೆಂಟ್? ಎಲ್ಲಿ?
Davanagere GMIT.
GMITನಲ್ಲಿ. Okay, ಧನ್ಯತಾ ಅವ್ರಿಗೆ ಏನಾಗಬೇಕು?
ಮಾವನ ಮಗಳು.
ಮೌನ್ ಮಗಳು. ಓಕೆ, ಧನ್ಯತಾ ಬಗ್ಗೆ ನಿಮ್ಮ ಒಪಿನಿಯನ್ ಒಂಚೂರು ಏನು ಹೇಳ್ತೀರಾ? ಹಾಂ,
ಕಾಂಟ್ಯಾಕ್ಟ್ ಇಲ್ಲ ಅವರು.
ಅವ್ರ ಆ ಫ್ಯಾಮಿಲಿಯವರು ಅತ್ತೆ ಸೊ ಅಂತ ಕೇಳಿರಿ, ನಾವೆಲ್ಲ ರಿಲೇಟಿವ್ಸು.
ಓಕೆ ಓಕೆ, ಆದ್ರೂ
ಅದೇ ಸ್ವಂತ ಚಿಕ್ಕಪ್ಪರು ಅತ್ತೆಯವರು ಅವ್ರನ್ನ ಕೇಳಿರಿ.
ಓಕೆ, ಇಲ್ಲ ನೀವು ಅವ್ರ ಬಗ್ಗೆ ಏನಾರು ಒಂಚೂರು ಹೇಳಿ ಒಂದು.
ಹಂಗಾಗಿ ಸರಿ. ಅಕ್ಕಮಹಾದೇವಿ, ಅಕ್ಕ ಮಹಾದೇವಿ.
ಹಾಂ, ಅಕ್ಕಮಹಾದೇವಿ ಅನುಭವ ಮಂಟಪನೇ ಅಲ್ಲ, ಒಳ್ಳೆ ಹೆಸರು ಮೇಡಮ್, ತುಂಬ ಒಳ್ಳೆ ಹೆಸರು.
ಹೌದು, ನಾಗಮಣಿ. ಅವ್ರ ಹೆಸರು ನಾಗಮಣಿ ಅಂತ.
Okay okay,
ಇಲ್ಲಿ ಅವರು ದನತಾರ ತಾತವರು Sirigere ಮಠದ ಆಪ್ತ ಭಕ್ತರು.
yes madam. ಹೌದೌದು,
ಹಂಗಾಗಿ ನಮ್ಮ ಆಲ್ಮೋಸ್ಟ್ ಎಲ್ಲ ಹೆಸರುಗಳು ಶಿವಶರಣರ ಹೆಸರೇ ಇದೆ.
ಅದು ಒಳ್ಳೇದೇ ಮೇಡಮ್. ಅದು ಆ್ಯಕ್ಚುಲಿ ಅದರಿಂದ ನಾವು ಇನ್ಸ್ಪೈರ್ ಆಗ್ತೀವಿ, ಅದ್ರ ಥರನೇ ನಾವು ಬೆಳೆಯೋದಕ್ಕೂ ನಮಗೆ ಒಂದು ಒಳ್ಳೆಯ ಸ್ಫೂರ್ತಿಯಾಗಿರುತ್ತೆ ಆ ಹೆಸರು.
ನೀಲಾಂಬಿಕಾ, ನಾಗಲಾಂಬಿಕಾ, ಈ ಥರ ಎಲ್ಲ ಹೆಸರುಗಳೇ ಜಾಸ್ತಿ.
ಓಕೆ, Yes madam. ಮದುವೆ ಮಾಡೋದಕ್ಕೆಲ್ಲ ತುಂಬ ಫುಲ್ ಖುಷಿಯಾಗಿ ಕಾದ್ಕೊಂಡಿದ್ದೀರಲ್ಲ?
ಖುಷಿ ಇರುತ್ತಲ್ಲ ಮತ್ತೆ.
Yes madam. Okay, thank you madam. ಹಾಂ, ಪುಷ್ಪ ಮೇಡಮ್, ನಿಮ್ಮ ಹೆಸರು?
ಪುಷ್ಪ.
ಮೀನಾಕ್ಷಿ.
ಮೀನಾಕ್ಷಿ. ಓಕೆ, ನೀವು ಧನ್ಯತಾ ಅವ್ರಿಗೆ ಏನಾಗಬೇಕು?
ನೆಂಟ್ರಬೇಕು ಅವರು.
ನೆಂಟರು. ಓಕೆ, ಇವಾಗೆಲ್ಲ ಎಲ್ಲಿಗೆ ಮದುವೆಗೆ ಹೊರಟಿದ್ದೀರಲ್ಲ, ಯಾವ ಥರ ಫೀಲ್ ಆಗ್ತಿದೆ?
ಖುಷಿ ಐತೆ.
ತುಂಬ ಖುಷಿ ಆಗ್ತಿದೆ ನೋಡ್ಬೇಕಲ್ಲ ಅಂತ.
ನೋಡ್ಬೇಕಲ್ಲ, ಡಾಲಿ ಧನಂಜಯ ಸೆಲೆಬ್ರೇಟ್ ಮದುವೆ ನೋಡ್ಬೇಕಲ್ಲ ಅಂತ ಆ ಖುಷಿಗೋಸ್ಕರ ಹೊರಟಿರೋದು.
ನೆಂಟ್ರು ಅನ್ನೋದಕ್ಕೆ ನಮ್ಮ
ಹೌದು, ಎಸ್.
ಸೆಲೆಬ್ರಿಟಿ ಅನ್ನೋದೊಂದು ಖುಷಿ ಇದೆ. ಅವ್ರ ಮದುವೆಗೆ ಹೋಗಿ.
ಓಕೆ, ನಿಮ್ಮದೆಲ್ಲ ಸ್ವಂತ ಊರು? ಇದೇ ಊರು. ಗಂಡನ ಮನೆ ತಾಳೆ ಇದು.
ತಾಳ್ಳೆ ಗಂಡನ ಮನೆನೂ ಇದು, ತವ್ರ ಮನೆ ತಾಳ್ಳೆ.
ಓಕೆ, ಸ್ವಂತ ನಿಮ್ದು ಮೇಡಮ್?
ನಮ್ಮದು ಪಾಂಡಮಟ್ಟಿ ತವ್ರ ಮನೆ.
ಓಕೆ, ಇದು ಗಂಡನ ಮನೆ. ಓಕೆ, ನಮಸ್ತೆ. ನಿಮ್ಮ ಹೆಸರು? ನಿಮ್ಮ ಹೆಸರು? ರೇಖಾ. ಪ್ರೇಮ. ನೀವೆಲ್ಲ ಧನ್ಯತಾ ಅವ್ರಿಗೆ ಏನಾಗಬೇಕು? ರಿಲೇಷನ್ಸ್. ಓಕೆ, ನೀವೆಲ್ಲ ಏನು ಎಜುಕೇಷನ್ ಮಾಡ್ಕೊಂಡಿದ್ದೀರಾ? ಹಾಂ, ಎಲ್ರೂ ಅಂತಂದರೆ ಯಾರು ಎಜುಕೇಷನ್ ಮಾಡ್ದಿದ್ದವ್ರು ಯಾರೂ ಇಲ್ಲ ಅಂತ ನಮ್ಗನ್ಸುತ್ತೆ. ಎಲ್ಲರೂ ಮಿನಿಮಮ್ ಅದೇ ಅಂತ ಎಜುಕೇಷನ್. ನಿಮ್ಮ ಹೆಸರು? ಹಾಯ್, ಹೆಸರು? ಬೃಂದ. ನಿಮ್ಮ ಹೆಸರು ಮೇಡಮ್? ಹಾಂ, ದೇವಿಕಾ. ಸ್ವಾತಿ ಅಂತೇಳಿ. ನೀವೆಲ್ಲ ಈ ಧನ್ಯತಾಗಿ ಏನು ಯಾವ ಥರ ರಿಲೇಷನ್? ಓಕೆ, ರಿಲೇಷನ್ಸ್, ಅಕ್ಕಪಕ್ಕದ ನೈಬರ್ಸು ಮತ್ತು ರಿಲೇಷನ್ಸು. ಓಕೆ, ನೀವೆಲ್ಲ ಮದುವೆಗೆ ಫುಲ್ ಜೋಶಾಗಿ ಹೊರಟಿದ್ದೀರಾ. ಯಾವ ಥರ ಆಗುತ್ತೆ ಅನ್ನೋದನ್ನು ಸರ್ಪ್ರೈಸಾಗಿ ಎಂಜಾಯ್ ಮಾಡ್ಬೇಕಂತೇಳಿ ಫೀಲ್ ಆಗ್ತಿದೆಯಲ್ಲ. ಓಕೆ, ಏನು ಎಜುಕೇಷನ್ ಮಾಡ್ತಿದ್ದೀರಾ ನೀನು? 8th. ನೀವು ಮೇಡಮ್ ಏನು ಮಾಡಿದ್ದೀರಾ ಎಜುಕೇಷನ್? ಹಾಂ, BA. Okay madam, ನೀವು? MCom graduate. Okay, you present ಏನೇನು ವರ್ಕ್ ಮಾಡ್ತಿದ್ದೀರಾ? ಏನಿಲ್ಲ. ಓಕೆ ಓಕೆ ಓಕೆ, ಆದ್ರೂ ಓದುವಂಥ ಮಕ್ಕಳಿಗೆ ಇನ್ಸ್ಪೈರ್ ಆಗಿ ಎಲ್ಲ ಟ್ರೈನಿಂಗ್ ಕೊಡ್ತಾ ಇರ್ತೀರಲ್ಲ ನೀವು ಅಲ್ಲಿ, ಹೌದಲ್ಲ?
Okay, thank you madam. Hi sir, ನಿಮ್ಮ ಹೆಸರು?
ಮಹೇಂದ್ರ.
ಹಾಂ, ಮಹೇಂದ್ರ.
ಮಹೇಂದ್ರ.
ನಿಮ್ಮ ಹೆಸರು? ಪವಿತ್ರ. ಓಕೆ, ನೀವು ಧನ್ಯತಾ ಅವ್ರಿಗೆ ಯಾವ ರೀತಿ ರಿಲೇಷನ್? ರಿಲೇಟಿವ್ಸ್. ಏನು ಎಜುಕೇಷನ್ ಮಾಡಿದ್ರಿ ನೀವು? ವರ್ಕ್ ಮಾಡ್ತೀರಾ? ಏನು ವರ್ಕು?
ಯಾರಿಲ್ಲ ಅಂತ.
ಓಕೆ ಸರ್, ನಿಮ್ಮ ಹೆಸರು? ಇದು ಮಹೇಂದ್ರ ಅಂತ. ನೀವೇನು ವರ್ಕ್ ಮಾಡ್ತೀರಾ ಸರ್?
ವರ್ಕ್ ಮಾಡ್ತಾ ಇಲ್ಲ.
ಕೃಷಿಕರು.
BA BCEd ಮಾಡಿದ್ವಿ.
ಓಕೆ, BPEd ಅಂತಂದರೆ ಇವಾಗ ಏನೋ ಟ್ರೈನಿಂಗ್ ಆ ಥರದ್ದು ಇದು ಮಾಡ್ತೀರಾ?
ಆಗಿದೆ ಅಲ್ಲೇ ಅಲ್ಲೇ ಹತ್ರ 65 ಅಲ್ಲ ಈಗ.
ಹಾಂ,
ವರ್ಕ್ ಮಾಡಿ ಬಿಟ್ಟಿದ್ದೀವಿ ಅವಾಗ.
ಓಕೆ ಸರ್. ಸರ್, ಆ ಕಾಲದಲ್ಲೇ ನೀವು BPEd ಮಾಡಿದ್ದೀರ ಅಂತಂದರೆ ಗ್ರೇಟ್ ಸರ್.
ಚಿಕ್ಕಬಳ್ಳಾಪುರ, ಮೈಸೂರಲ್ಲಿ ಡಿಗ್ರಿ.
ಮೈಸೂರಲ್ಲಿ ಡಿಗ್ರಿ ಮಾಡಿರೋದು.
ಹೌದು.
ಇವಾಗ ಮೈಸೂರಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರು ಇದ್ದಾರೆ ಸರ್ ಅಲ್ಲಿ? ನಿಮ್ಮ ಫ್ರೆಂಡ್ಸ್ ಇದ್ದಾರಲ್ಲ?
ಅದೇ ಲೆಕ್ಚರ್ ಈಗ ಫೋನ್ ಮಾಡಿದ್ರು, Parameshwarappa ಅಂತ lecturer, JSS college.
Okay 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 okay.
Thippeswamy.
Jagadguru Jayadeva college ಇದ್ದಾರೆ ಅದು
ಹಾಂ, JS Jagadguru Shivaratreeshwara, Jagadguru Shivaratreeshwara Swami.
sir? Okay, ನಮ್ಮ ಈ ಮಠದ ಬರುತ್ತೆ ಅದು ಅಲ್ಲ?
ಇಲ್ಲ ಇಲ್ಲ, ಅದು ಬೇರೆ, ಅವ್ರದ್ದೇ ಬೇರೆ.
ಓಕೆ
ಮತ್ತು ತಿಪ್ಪೇಸ್ವಾಮಿ ಕೆಂಗುಂಟಿ ಅಂತ ಅವರೊಬ್ಬರು ಕನ್ನಡ ಒಬ್ಬರು.
ಓಕೆ, ಅವರೆಲ್ಲ ಮೈಸೂರಲ್ಲಿದ್ದಾರೆ. ಫ್ರೆಂಡ್ ಸರ್ಕಲ್ ಎಲ್ಲ ಮೈಸೂರಲ್ಲಿ ತುಂಬ ಇದ್ದಾರೆ ಸರ್.
ಮೈಸೂರು
ಸರ್, ಅವರ ಮದುವೆಗೆ ಬರ್ತಾರಾ? ಹೇಳಿದ್ರು.
ಲೆಕ್ಚರ್ ಬರ್ತಾರೆ. ಲೆಕ್ಚರನ್ನ ಕರೆದಿದ್ದಾರಂತೆ ಡಾಲಿಯವರು, ಬರ್ತಾರೆ ಸಾಯಂಕಾಲ.
ಓಕೆ, ಮದುವೆ ಮಾಡೋದಕ್ಕೆಲ್ಲ ತುಂಬ ಜೋಶಾಗಿ ರೆಡಿ ಇದ್ದೀರಲ್ಲ?
ಖುಷಿ. ಹೌದು ಹೌದು.
ಓಕೆ,
ಡಾಲಿ ಧನ್ಯತಾ ಡಾ ಡಾ ಎರಡು ಅದೇ ಅಲ್ಲ
ಹೌದು, ಅದೊಂದು.
ಸರ್? ನೀವು TV9 ನೀವು
ಏನು ಸರ್? ನಾವು ಯೂಟ್ಯೂಬ್ ಚಾನಲ್.
ಚಾನಲ್
ನಾನು ಆ್ಯಕ್ಚುಲಿ ಡಿಗ್ರಿ ಕಾಲೇಜ್ ಲೆಕ್ಚರರ್.
ಎಲ್ಲಿ?
ನಾನು ಪಾವಗಡದಲ್ಲಿ ವರ್ಕ್ ಮಾಡ್ತಿರೋದು. ನಮ್ಮದು ಚಳ್ಳಕೆರೆ ನಮ್ಮದು ಗೌರ್ಮೆಂಟ್ ಕಾಲೇಜಲ್ಲಿ, government college guest faculty, political science ನಾನು.
ಗೌರ್ಮೆಂಟಾ? ನಿಮ್ಮ ಚಳ್ಳಕೆರೆ ಅಲ್ಲ, government college ಯಾವ subject?
ಮತ್ತು YouTube channel ಇದೆ.
Thank you.
ಮತ್ತು ನಮ್ಮ ಡಿಸ್ಟಿಕ್ಕಿಂದ ಒಂದು ಹೆಣ್ಣು ಆ ಕಡೆ ಹೋಗಿ ಮದುವೆ ಮಾಡ್ಕೊಳ್ತಿದ್ದಾರೆ ಅಂದರೆ ನಮಗೂ ತುಂಬ ಖುಷಿಯಾಗಿ.
ಬೆಳಗ್ಗೆ ಬಂದಿರಾ?
ಸರ್, ನೈಟ್ ಬಂದಿದ್ದೆ ನಾನು, ನೈಟೇ ಬಂದಿದ್ದೆ. ನೈಟ್ ಬಂದೆಲ್ಲ ಮಾತಾಡ್ಸ್ಕೊಂಡು ಹೋಗಿದ್ದೆ ಲಿಂಗರಾಜಣ್ಣ ಅವ್ರದ್ದೆಲ್ಲ. Okay, thank you.
ನಿಮ್ಮ ಸಂಬಂಧ.
ಏನು ಹೆಸರು?
Tanisha.
Tanisha. ಏನು ಎಜುಕೇಷನ್?
Seventh.
Seventh. ಏನಾಗಬೇಕು ಧನ್ಯತಾ ಅವ್ರಿಗೆ?
Relatives.
Relatives. ಎಲ್ಲ ಮದುವೆಗೆ ಹೊರಟಿದ್ದೀರಲ್ಲ, ಮದುವೆಯಲ್ಲಿ ಏನಾದರೂ ಕಲ್ಚರಲ್ ಇವೆಂಟ್ಸ್ ಏನಾದ್ರು ಕೊಡ್ಬೇಕಂತ ಇದ್ದೀರಾ? ಚಾನ್ಸ್ ಸಿಕ್ಕರೆ ಬಿಡಲ್ಲ. Okay, thank you. ನಮಸ್ತೆ ಮೇಡಮ್, ನಿಮ್ಮ ಪರಿಚಯ ಹೇಳ್ಕೊಡ್ರಿ, ನಿಮ್ಮ ಪರಿಚಯ ಹೇಳ್ಕೊಡ್ರಿ. ಅಶ್ವಿನಿ. ಏನು ಎಜುಕೇಷನ್ ಮಾಡಿದ್ರಿ ಮೇಡಮ್ ನೀವು? PUC. Okay, ಇವರು ನೀವು ಧನ್ಯತಾ ಅವ್ರಿಗೆ ಚಿಕ್ಕಮ್ಮನ relation.
The Bluetooth device is ready to pair.
ನಿಮ್ಮದು ಸ್ವಂತವರು? ಸ್ವಂತವರು ನಿಮ್ಮದು? ಕುಚಂಗಿದುರ್ಗ, ಕುಚನೋಡು. ಓಕೆ, ಇಲ್ಲಿ ಇವ್ರಿಗೆ ಮದುವೆ ಮಾಡ್ಕೊಬಂದಿರಾ? ಓಕೆ, ನಿಮ್ಮ ಮನೆಯವ್ರ ಹೆಸರು? ಸಂತೋಷ್ ಕುಮಾರ್. ಓಕೆ, ಮದುವೆಗೆಲ್ಲ ಫುಲ್ಲು ಮಾಡ್ಬೇಕಂದ್ರೆ ತುಂಬ ಜೋಶಾಗಿ ಹತ್ಕೊಂಡಿದ್ದೀರಲ್ಲ. Okay, thank you madam. Hi, ನಿಮ್ಮ ಹೆಸರು? ಪುಷ್ಪ ಅಂತ. ಪೂಜಾ. ಅದಕ್ಕೆ ಎಲ್ಲ ಒಂದೇ ಅಕ್ಷರದವ್ರು ಒಂದೇ ಹತ್ರ ಕೂತಿದ್ದೀರಾ.
ಓಕೆ, ನೀವು ಧನ್ಯತಾ ಅವ್ರಿಗೆ ಏನಾಗಬೇಕು?
ಸಿಸ್ಟರ್.
ಸಿಸ್ಟರ್. ನೀವು ಸೇಮ್. ಓಕೆ, ನೀವೆಲ್ಲ ಏನು ಎಜುಕೇಷನ್ ಮಾಡಿರಾ?
ಹೇಳಿ.
ಎಜುಕೇಷನ್.
ಎಜುಕೇಶನ್ BBM ಆಗಿದೆ, house wife.
okay Okay madam, ನೀವು ಹೌಸ್ ವೈಫ್ ಆದ್ರೂ ಮಕ್ಕಳಿಗೆಲ್ಲ ಫುಲ್ ಟ್ರೈನಿಂಗ್ ಕೊಡ್ತೀರಲ್ಲ?
ಹಾ, ಕೊಡ್ಬೇಕಲ್ಲ. ಇವತ್ತಿನ ಜನ್ರೇಷನ್ ಫಾಸ್ಟ್ ಆಗಿದೆ, ಅವರಿಂದ ತಗೊಳ್ಳೋದೇ ಜಾಸ್ತಿ ಇದೆ ನಾವು ಕೊಡೋದಕ್ಕಿಂತ.
The Bluetooth device is connected successfully.
ಹೌದೌದು. ಅಂದರೆ ವಯಸ್ಸು ವರ್ಷ ವಯಸ್ಸು ವರ್ಷ ಅವರಿಂದಲೂ ಕಲಿಬೇಕು, ನಾವು ಅವ್ರಿಗೆ ಟಿಪ್ಸ್ ಹೇಳ್ಕೊಡ್ತಾನೆ ಇರ್ತೀರಾ.
ಹೌದೌದು, ಕಲಿಯೋದು ಜಾಸ್ತಿನೇ ಇದೆ.
ಎಲ್ಲ ಮದುವೆಗೆ ಹೊರಟಿದ್ದೀರಾ, ಮದುವೆನೇ ಫುಲ್ಲು ಕ್ಯೂರಿಯಸ್ ಆಗಿದ್ದೀರಾ ಯಾವ ಥರ ಇರುತ್ತೆ ಅಂತ ಫೀಲ್ ಮಾಡೋದಕ್ಕೆ.
ಸೆಲೆಬ್ರಿಟಿ ಸೆಲೆಬ್ರಿಟಿ ಮದುವೆ ಅಲ್ವಾ, ಸ್ಪೆಷಲ್ ಆಗಿರುತ್ತೆ.
ಹೌದೌದು, ನೀವೆಲ್ಲ ಸೆಲೆಬ್ರಿಟೀಸೇ ಆಗಿರ್ತೀರ ಇವತ್ತು ಅಲ್ಲಿಗೆ ಹೋದ್ಮೇಲೆ, ಆ ಥರದ್ದೇ ಫೀಲ್ ಆಗ್ತಿರುತ್ತೆ.
ಹೌದೌದು, ಆಕ್ಚುಲಿ.
Okay, thank you madam.